ಇನ್ನೇನು ಮಳೆ ಸ್ಟಾರ್ಟ್ ಆಗಿ ಬಿಡ್ತು. ಮಳೆ ಬಂದರೆ ಮುಗೀತು, ಸೊಳ್ಳೆಗಳ ಕಾಟ ಜಾಸ್ತಿ ಆಗುತ್ತೆ. ಅದರಲ್ಲೂ ಸೊಳ್ಳೆಗಳು ಸ್ವಲ್ಪ ಕಡಿದ್ರೂ ಸಾಕು, ಡೆಂಗು, ಮಲೇರಿಯಾ ಈ ರೀತಿ ವಿಚಿತ್ರವಾದ ರೋಗಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ರೋಗದಿಂದ ನಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬರಿಗೂ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಿದ್ರೆ ಬನ್ನಿ, ಸೊಳ್ಳೆಗಳನ್ನು ಯಾವ ರೀತಿ ಮನೆ ಮದ್ದಿನಿಂದಲೇ ಓಡಿಸ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೊಳ್ಳೆಗಳನ್ನು ಯಾವುದೇ ರೀತಿಯಾದಂಥ ಕೆಮಿಕಲ್ ಪ್ರಾಡಕ್ಟ್ ಇರಲಾರ್ದೇ ಸೊಳ್ಳೆಗಳನ್ನು ಓಡಿಸೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಪಲಾವ್ ಎಲೆನ ತೊಗೊಂಡಿದ್ದೀನಿ. ಪಲಾವ್ ಎಲೆಯಲ್ಲಿ ಒಂದು ಒಳ್ಳೆಯ ಸುವಾಸನೆ ಬರಿತಾ ಇರುತ್ತೆ. ಇದರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಘಮ ಘಮ ಅನ್ನುತ್ತೆ. ಈ ಒಂದೇ ಒಂದು ಎಲೆ ತಗೊಳ್ಳಿ ಸಾಕು. ಅದಾದಮೇಲೆ ಒಂದು 4ರಿಂದ 5 ಲವಂಗನ ತಗೋಬೇಕಾಗುತ್ತೆ. ಸೊಳ್ಳೆಗಳು ಕಡಿದ್ಬಿಟ್ರೆ ಸಾಕು, ಅದರಲ್ಲೂ ಚಿಕ್ಕ ಮಕ್ಕಳು, ವಯಸ್ಸಾದವರಿದ್ದರೆ ಅವ್ರಿಗೆ ಏನಾದರೂ ಸೊಳ್ಳೆಗಳು ಕಡಿದ್ಬಿಟ್ರೆ ಡೆಂಗು, ಮಲೇರಿಯಾ ಆಗೋ ಹೆಚ್ಚು ಚಾನ್ಸಸ್ ಇದೆ. ಸೊ ಹಾಗಾಗಿ ನೀವಾದರೂ ಅಷ್ಟೇ ಮನೇನ ಜಲ್ದಿ ಬಾಗಿಲುಗಳನ್ನು ಹಾಕ್ಕೊಂಬಿಡಿ, ಕಿಟಕಿ ಬಾಗಿಲುಗಳೆಲ್ಲನೂ 6 ಗಂಟೆ ಒಳಗಡೆನೇ ಹಾಕ್ಕೊಳ್ಳಿ. ಈ ಒಂದು ಸಣ್ಣ ಸಣ್ಣ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನೀವು ಆರೋಗ್ಯವಾಗಿರ್ತೀರ, ಸುರಕ್ಷಿತವಾಗಿರ್ತೀರ. ಫಸ್ಟ್ ಬಂದುಬಿಟ್ಟು ಪಲಾವ್ ಎಲೆನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನೀಗ ಒಂದು 2ರಿಂದ 3 ಲವಂಗನ ತೊಗೊಂಡಿದ್ದೀನಿ. ಅದಾದಮೇಲೆ ನಾವು ಮನೆಯಲ್ಲೇ ಯೂಸ್ ಮಾಡುವಂಥ ಚಾದ ಪುಡಿ, ಸೊ ಚಾದ ಪುಡಿನ ಹಾಕ್ಕೋಬೇಕಾಗತ್ತೆ. ಚಾದ ಪುಡಿಯಿಂದ ಕೂಡ ಅಷ್ಟೇ ಒಂದು ಒಳ್ಳೆಯ ಸ್ಮೆಲ್ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಅದಕ್ಕೆ ಕರ್ಪೂರನ ಹಾಕ್ಕೊತಾ ಇದ್ದೀನಿ. ಕರ್ಪೂರ ಏನಿದೆ ಅದು ಬೆಳಗೋದಕ್ಕಾಗುತ್ತೆ, ದೀಪ ಹಚ್ಚೋದಕ್ಕಾಗುತ್ತೆ, ಹಾಗಾಗಿ ಕರ್ಪೂರನ ಯೂಸ್ ಮಾಡ್ತಾ ಇದ್ದೀನಿ. ಇದೆಲ್ಲವನ್ನು ಹಾಕಿದ ಮೇಲೆ ಇದಕ್ಕೆ ನಾನು ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಸಾಕು ಸ್ನೇಹಿತರೆ. ಈ ತುಪ್ಪ ಹಾಕಿ ಕಲಕಿಸೋದ್ರಿಂದ ಸೊಳ್ಳೆಗಳೇನಿದ್ದಾವೆ, ವಿಪರೀತ ಸೊಳ್ಳೆಗಳಿದ್ದರೆ ಈ ಒಂದು ಸ್ಮೆಲ್ಲಿನಿಂದ ಓಡೋಗ್ಬಿಡುತ್ತೆ. ಅದರಲ್ಲಿ ನಾವು ಹಾಕಿರುವಂಥ ಚಾದ ಪುಡಿ ಆಗಿರ್ಬೋದು ಅಥವಾ ಪಲಾವ್ ಎಲೆ ಆಗಿರ್ಬೋದು, ಸೊ ಇವೆಲ್ಲವನ್ನು ಚೆನ್ನಾಗಿ ನಿಮ್ಮ ಕೈಯಿಂದನೇ ಕಲಸಿ, ತುಪ್ಪನ ಹಾಕಿ ಚೆನ್ನಾಗಿ ಇದನ್ನು ಕಿವುಚ್ಕೋಬೇಕಾಗುತ್ತೆ. ಆ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಇವೆಲ್ಲವನ್ನು ಕಲಸಿದ ಮೇಲೆ ಇದಕ್ಕೆ ಒಂದು ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಬೇವಿನ ತಪ್ಪಲ, ಬೇವಿನ ಎಲೆ ಅಂತಲೇ ಹೇಳ್ತೀವಲ್ವ. ಸೊ ಬೇವಿನ ಎಲೆ ಏನಿದೆ ಒಣಗಿರಬೇಕು. ಒಂದು 2ರಿಂದ 3 ದಿನಗಳ ಕಾಲ ಒಣಗಿ ಇಟ್ಟಿರುವಂಥ ಬೇವಿನ ಸೊಪ್ಪಿನ ತಗೊಳ್ಳಿ. ಸೊ ಇದರಿಂದ ನಿಮ್ಮ ಮನೆಯಲ್ಲಿರುವಂಥ ಸೊಳ್ಳೆಗಳೇನಿದ್ದಾವೆ ಮಾಯ ಆಗಿಬಿಡುತ್ತೆ. ಯಾವುದೇ ರೀತಿಯಾದಂಥ ಒಂದು ಸೊಳ್ಳೆಗಳು ಕೂಡ ಇರೋದಿಲ್ಲ. ಇದರಲ್ಲಿ ನಾವು ಹಾಕಿರುವಂಥ ಪ್ರತಿಯೊಂದು ಕೂಡ ಲವಂಗ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಬೇವಿನ ಎಲೆ ಆಗಿರ್ಬೋದು, ಪಲಾವ್ ಎಲೆ ಆಗಿರ್ಬೋದು, ಚಾದ ಪುಡಿ ಆಗಿರ್ಬೋದು, ಸೊ ಎಲ್ಲವೂ ಕೂಡ ಅಷ್ಟೇ ಸೊಳ್ಳೆಗಳನ್ನು ಹಿಡಿದಿಡುತ್ತೆ. ಅಂದರೆ ಆ ಸ್ಮೆಲ್ಲಿಗೆ ಈ ಒಂದು ದೀಪ ಏನು ಹಚ್ತೀವಲ್ವ, ಸೊ ಈ ದೀಪದ ಸ್ಮೆಲ್ಲಿಗೆ ಮನೆ ಬಿಟ್ಟು ಓಡೋಗ್ಬಿಡುತ್ತೆ, ಇರೋದೇ ಇಲ್ಲ, ಸತ್ತೋಗ್ಬಿಡ್ತವೆ. ಎಷ್ಟೋ ಸತಿ ಸೊಳ್ಳೆಗಳನ್ನ ಹೊಡ್ಕೊತ ಕೂಡೋಕ್ಕಾಗೋದಿಲ್ಲ. ಈ ಒಂದು ಯಾವುದೋ ಹೊರಗಡೆಯಿಂದ ತಂದಿರುವಂಥ ಕೆಮಿಕಲ್ ಪ್ರಾಡಕ್ಟ್ಸು ಒಬ್ಬೊಬ್ಬರಿಗೆ ಆಗಿ ಬರುತ್ತೆ, ಒಬ್ಬೊಬ್ಬರಿಗೆ ಬರೋದಿಲ್ಲ. ಎಷ್ಟೋ ಜನ ವಯಸ್ಸಾದವರಿಗೆ ಸ್ಮೆಲ್ನ ತಗೊಂಡ ತಕ್ಷಣವೇ ಉಸಿರು ಕಟ್ಟೋ ಥರ ಆಗುತ್ತೆ. ಈ ರೀತಿ ಇದ್ದಾಗ ನಾವು ಮನೆಯಲ್ಲೇ ಈ ರೀತಿ ಮನೆಮದ್ದು ಮಾಡಿ ಈ ಒಂದು ಒಳ್ಳೆಯ ಧೂಪನ ನಾವು ತಗೊಳೋದ್ರಿಂದ ನಮ್ಮ ಹೊಟ್ಟೆಯಲ್ಲಿ ಆಗಿರ್ಬೋದು ಅಥವಾ ನಮ್ಮ ಬಾಡಿಯಲ್ಲಿ ಪ್ರತಿಯೊಂದು ಕಡೆ ಕೂಡ ಅಷ್ಟೇ ಯಾವುದೇ ರೀತಿಯಾದಂಥ ಎಫೆಕ್ಟ್ ಆಗೋದಿಲ್ಲ. ಹಾಗೆ ಮನೆಯಲ್ಲಿ ಈ ಒಂದು ದೀಪನ ಹಚ್ಕೊಂಡು ಎಲ್ಲಿ ನಿಮಗೆ ಸೊಳ್ಳೆ ಜಾಸ್ತಿ ಅನ್ನುತ್ತೋ ಅಥವಾ ಇಡೀ ಮನೇನ ಒಂದು ಸತಿ ಈ ಧೂಪದಿಂದ ಮಾಡಿಕೊಂಡ್ರೆ ಸಾಕು, ಇರೋ ಬರೋ ಸೊಳ್ಳೆಗಳೆಲ್ಲ ಹೋಗುತ್ತೆ. ಹೆಚ್ಚು ಸೊಳ್ಳೆಗಳು ಎಲ್ಲಿರುತ್ತೋ ಆ ಜಾಗದಲ್ಲಿ ಈ ಒಂದು ಹೊಗೆ ಹೋಗೋವರೆಗೂ, ಧೂಪದ ಹೊಗೆ ಹೋಗೋವರೆಗೂ ಅಲ್ಲೇ ಇಟ್ಬಿಡಿ. ಈ ರೀತಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ಸೊಳ್ಳೆಗಳು ಹೋಗುತ್ತೆ. ಇದು 100% ಗ್ಯಾರಂಟಿ ವರ್ಕ್ ಆಗುತ್ತೆ. ಒಂದು ಸತಿ ನೀವು ಕೂಡ ಅಷ್ಟೇ ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಒಂದೇ ಒಂದು ಸಿಂಪಲ್ ಟಿಪ್ನಿಂದ ನಿಮ್ಮ ಮನೆಯಲ್ಲಿ ಸೊಳ್ಳೆಗಳೆಲ್ಲ ಮಾಯವಾಗ್ತವಂದರೆ ಈ ವಿಡಿಯೋನ ನೀವು ಲೈಕ್ ಮಾಡಲೇಬೇಕು.